ಇತ್ತೀಚಿನ ದಿನಗಳಲ್ಲಿ ಬೆಂಗಳೂರಿನಲ್ಲಿ ಅತಿ ಹೆಚ್ಚು ನಾವು ಕಾಣ್ತಾ ಇರ್ತಕ್ಕಂಥದ್ದು ಡೆಂಗ್ಯೂ ಸಮಸ್ಯೆ. ಈ ಡೆಂಗ್ಯೂ ಒಂದು ಜಾಗೃತಿ ಅಭಿಯಾನವನ್ನು ಮಾಡಬೇಕು ಅಂತೇಳಿ ಜಯಕರ್ನಾಟಕ ಸಂಘಟನೆ ವತಿಯಿಂದ ಇವತ್ತು ಈ ಮಾಗಡಿ ರಸ್ತೆಯಲ್ಲಿ ನಮ್ಮ ನಾಗರಿಕರಿಗೆ ಇದರ ಬಗ್ಗೆ ಅರಿವು ಮೂಡಿಸುವಂತ ಕೆಲಸವನ್ನ ಒಂದು ಮಾಡ್ತಾ ಇದ್ದೇವೆ. ಜಯಕರ್ನಾಟಕ ಸಂಘಟನೆಯ ನಮ್ಮ ಬೆಂಗಳೂರು ಜಿಲ್ಲೆಯ ಕಾರ್ಯಾಧ್ಯಕ್ಷರಾಗಿರ್ತಕ್ಕಂಥ ನಟರಾಜ್ರವರು ಮತ್ತೆ ಈ ಭಾಗದ ಮುಖಂಡರಾಗಿರ್ತಕ್ಕಂಥ ಭಾಸ್ಕರ್ ಮತ್ತೆ ಎಲ್ಲ ಪದಾಧಿಕಾರಿಗಳು ಇವತ್ತು ಒಂದು ಮನೆ ಮನೆಗೆ ತೆರಳಿ ಪ್ರತಿ ರಸ್ತೆಯಲ್ಲೂ ಇದ್ರ ಬಗ್ಗೆ ಒಂದು ಅಭಿಯಾನ ಆಗ್ಬೇಕು, ಅದ್ರ ಬಗ್ಗೆ ಜಾಗೃತಿ ಮೂಡಿಸ್ಬೇಕು ಅನ್ನೋ ನಿಟ್ಟಿನಲ್ಲಿ ಈ ಒಂದು ಡೆಂಗ್ಯೂ ನಿಯಂತ್ರಣದ ಬಗ್ಗೆ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಜಯಕರ್ನಾಟಕ ಸಂಘಟನೆ ಅಂತಂದ್ರೆ ಒಂದು ಸಾಮಾಜಿಕ ಕಳಕಳಿಯ ಸಂಘಟನೆ. ಸುಮಾರು 18 ವರ್ಷಗಳಲ್ಲಿ ಈ ರೀತಿಯ ಕಾರ್ಯಕ್ರಮ, ಹಲವಾರು ಕಾರ್ಯಕ್ರಮಗಳನ್ನ ಹಮ್ಮಿಕೊಳ್ತಾ ಬರ್ತಾ ಇದೀವಿ. ಮಾನ್ಯ ಏನು ರಾಜ್ಯದ ಆರೋಗ್ಯ ಸಚಿವರಿದ್ದಾರೆ, ಆರೋಗ್ಯ ಸಚಿವರ ಕ್ಷೇತ್ರವಾಗಿರೋದ್ರಿಂದ ನಾವು ಸಹ ಅವ್ರನ್ನ ಆಹ್ವಾನಿಸಿ ಈ ಕಾರ್ಯಕ್ರಮವನ್ನ ಚಾಲನೆಯನ್ನು ಕೊಟ್ಟಿದ್ದೇವೆ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಸಚಿವರು ಬರ್ತಾ ಇದ್ದಾರೆ. ನಾವೆಲ್ಲರೂ ಸಹ ನಮ್ಮ ಆರೋಗ್ಯವನ್ನ ಕಾಪಾಡ್ಕೋಬೇಕು ಅಂತಂದ್ರೆ ನಾವು ಮೊದಲು ಅದ್ರ ಬಗ್ಗೆ ತಿಳ್ಕೋಬೇಕಾಗುತ್ತೆ. ಅಂದ್ರೆ ಯಾವ ಯಾವ ಕಾಯಿಲೆಗೆ ನಾವು ಯಾವ ರೀತಿ ಮುನ್ನೆಚ್ಚರಿಕೆಯನ್ನ ವಹಿಸ್ಬೇಕು ಅನ್ನೋಂಥದ್ದು. ಹಾಗಾಗಿ ಜಯಕರ್ನಾಟಕದ ಎಲ್ಲ ಕಾರ್ಯಕರ್ತರು ತಮ್ಮ ತಮ್ಮ ಬಡಾವಣೆಗಳಲ್ಲಿ ಈ ಒಂದು ಜಾಗೃತಿಯ ಅಭಿಯಾನವನ್ನ ಮಾಡುವ ಮುಖಾಂತರ ಜಾಗೃತಗೊಳಿಸುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಒಂದು ಕರಪತ್ರಗಳನ್ನ ಮಾಡುವ ಮುಖಾಂತರ ಮನೆ ಮನೆಗೆ ಅದನ್ನ ತಲುಪಿಸಿ ಹಂಚುವಂತ ಕೆಲಸವನ್ನ ಒಂದು ಕಡೆ ಮಾಡೋದಾದ್ರೆ, ಸ್ಥಳೀಯ ಪದಾಧಿಕಾರಿಗಳು ಆ ಬಡಾವಣೆಯಲ್ಲಿರ್ತಕ್ಕಂಥ ಹಿರಿಯರನ್ನ ಕಿರಿಯರನ್ನ ಒಳಗೊಂಡಂತೆ ಇದರ ಬಗ್ಗೆ ಏನೆಲ್ಲ ದುಷ್ಪರಿಣಾಮಗಳಾಗ್ತವೆ, ಯಾಕೆಂದ್ರೆ ಮಕ್ಕಳಿಗೆ ಇದ್ರ ಬಗ್ಗೆ ಒಂದು ಅವೇರ್ನೆಸ್ ಇರೋಲ್ಲ. ಹಾಗಾಗಿ ಆ ಮಕ್ಕಳಿಗೆ ಮತ್ತೆ ವಯಸ್ಸಾದಂತವ್ರಿಗೆ ಇದ್ರ ಬಗ್ಗೆ ಅರಿವು ಮೂಡಿಸುವಂತ ಕೆಲಸವನ್ನ ನಮ್ಮ ಮಹಿಳೆಯರು ಮಾಡ್ತಾ ಇದ್ದಾರೆ. ಹಾಗಾಗಿ ನಮ್ಮ ಮಹಿಳಾ ಪದಾಧಿಕಾರಿಗಳು ಆ ಮಹಿಳೆಯರಿಗೆ ಅಟ್ಲೀಸ್ಟ್ ಸ್ವಚ್ಛತೆಯನ್ನು ಯಾವ ರೀತಿ, ನಮ್ಮ ಪರಿಸರವನ್ನ ಯಾವ ರೀತಿ ಇಟ್ಕೋಬೇಕು, ಮತ್ತೆ ಆ ಸೊಳ್ಳೆ ಕಚ್ಚೋದ್ರಿಂದ ಯಾವ ರೀತಿ ದುಷ್ಪರಿಣಾಮಗಳು ಬೀರ್ತವೆ, ಮತ್ತೆ ಮನೆಯ ಅಕ್ಕಪಕ್ಕ ಯಾವ ರೀತಿ ನಾವು ಸ್ವಚ್ಛತೆಯನ್ನ ಕಾಪಾಡ್ಕೋಬೇಕು ಅನ್ನೋ ನಿಟ್ಟಿನಲ್ಲಿ ಅನೇಕ ಡೆಂಗ್ಯೂ ಸಮಸ್ಯೆ ಸಂಬಂಧಿಸಿದಂತೆ ಅನೇಕ ಮಾಹಿತಿಯನ್ನ ಕೊಡುವಂಥದ್ದು ನಮ್ಮ ಜಯಕರ್ನಾಟಕ ಸಂಘಟನೆಯ ಕಾರ್ಯಕರ್ತರು ಮಾಡ್ತಾರೆ.